ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ನಾಳೆ ಫ್ರೀಡಂ ಪಾರ್ಕಲ್ಲಿ ಒ ಪಿ ಎಸ್ ಹಕ್ಕೊತ್ತಾಯದ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಪಡೆದು ಈ ಒಂದು ಕಾರ್ಯಕ್ರಮದ ಒಂದು ಪ್ರೆಸ್ ಮೀಟನ್ನು ತಮ್ಮ ಪ್ರೆಸ್ ಕ್ಲಬ್ ಅಲ್ಲಿ ತಮ್ಮ ಮಾಧ್ಯಮಗಳ ಮೂಲಕ ಪ್ರಕಟಪಡಿಸಿ ರಾಜ್ಯದ ಮೂಲೆ ಮೂಲೆಯಿಂದ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ ಹಾಗಾಗಿ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರೆಗೂ ಮತ್ತು ಮತ್ತು ದೃಶ್ಯ ಮಾಧ್ಯಮದವರೆಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಕೋರುತ್ತಾ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಾಂತಾರಾಮ್ ಸರ್ ಅವರು ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ ತಳವಾರ್ ಅವರು ಹಾಗೆ ನಮ್ಮ ಎಲ್ಲ ಹಂತದ ನಮ್ಮ ಖಜಾಂಚಿ ಆಗಿರ್ತಕ್ಕಂಥ ವಿಜಯ್ ಅವರು ಮತ್ತು ಮಾಧ್ಯಮ ಪ್ರತಿನಿಧಿಗಳು ಕೂಡ ನಮ್ಮ ಸಂಘಟನೆ ವೇದಿಕೆ ಮೇಲೆ ಇದ್ದಾರೆ ಅವರೆಲ್ಲರೂ ಕೂಡ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಹಾಗೆ ತಮ್ಮ ಮಾಧ್ಯಮದಲ್ಲಿ ನಾಳೆ ನಡೀತಕ್ಕಂಥ ಹೋರಾಟವನ್ನ ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಬೇಕು ಪ್ರೆಸ್ಮೀಟ್ ಅನ್ನು ಮಾತಾಡ್ತಾ ಇದಾರೆ ಕಳೆದ ಹತ್ತು ವರ್ಷದ ಹತ್ತು ವರ್ಷದಿಂದ ಅನೇಕ ಸ್ನೇಹಿತರಲ್ಲಿದ್ದಾರೆ ಹತ್ತು ವರ್ಷದಿಂದ ಕೂಡ ಈ ಎನ್ ಪಿ ಎಸ್ ಅನ್ನ ಓ ಪಿ ಎಸ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟ ನಡೀತಾ ಇದ್ದಾರೆ ಆ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಆ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರಿ ಎನ್ ಪಿ ಎಸ್ ನೌಕರರಿಗೆ ಮತ್ತು ಸಂಘಟನೆಗೆ ತಾವು ನೆರವನ್ನು ಕೊಟ್ಟಿದ್ದೀರಿ ನಮ್ಮ ವಿಷಯದಲ್ಲಿ ಸಹಾನುಭೂತಿಯನ್ನು ತೋರಿಸಿದ್ದೀರಿ ಅದಕ್ಕಾಗಿ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ವೇದಿಕೆಯಲ್ಲಿ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಸಿದ್ದು ಸಂಘಟನವರ ಆದಿಯಾಗಿ ಎಲ್ಲ ಪದಾಧಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ ಸ್ನೇಹಿತರ ಇವತ್ತಿನ ಈ ಒಂದು ಪತ್ರಿಕಾ ಏನು ಪ್ರೆಸ್ ಮೀಟನ್ನು ನಾವು ಏನು ಕರೆದಿದ್ದೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಮತ್ತೆ ಎಲ್ಲ ನೌಕರರಿಗೆ ತಿಳಿಸುವಂತ ಉದ್ದೇಶವನ್ನು ಹೊಂದಿದ್ದೀವಿ ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷದಿಂದ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೀವಿ ಆ ಹೋರಾಟದ ಭಾಗವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹದಿನಾಲ್ಕು ದಿವಸಗಳ ಕಾಲ ಹೋರಾಟವನ್ನು ಮಾಡಿದ್ವಿ ಈ ಹೋರಾಟದ ಭಾಗವಾಗಿ ಇವತ್ತಿನ ದಿವಸ ಏನು ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರು ಅವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದರು ಹಾಗೇನೆ ಇವತ್ತಿನ ಉಪಮುಖ್ಯಮಂತ್ರಿಯವರು ಅವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇವತ್ತು ಕೂಡ ಅಧ್ಯಕ್ಷರಿದ್ದಾರೆ ಹಾಗೇನೆ ನಮ್ಮ ಏನು ಗೃಹ ಮಂತ್ರಿಗಳಾದಂಥ ಪರಮೇಶ್ ಅವರು ನಮಗೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಅಧ್ಯಕ್ಷರಾಗಿದ್ದರು ಅವರೆಲ್ಲರೂ ಕೂಡ ಅವತ್ತಿನ ಒಂದು ವೇದಿಕೆಗೆ ಬಂದ ಸರ್ಕಾರ ಮುಂದೆ ಆಡಳಿತಕ್ಕೆ ಬಂದರೆ ನಾವು ನಿಮಗೆ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸ್ತೇವೆ ಮತ್ತೆ ಅದೇ ವಿಚಾರವನ್ನ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕ್ತೇವೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದರು ಅದರಂತೆ ನಾವು ಹದಿನಾಲ್ಕು ದಿವಸದ ಹೋರಾಟವನ್ನ ಅಂತ್ಯಗೊಳಿಸಿ ನಾವು ಮತ್ತೆ ಈ ಸರ್ಕಾರದ ನಿಲುವನ್ನು ನಾವು ಕಾಯುತ್ತಾ ಹೊಂದಿದ್ದೀವಿ ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆ ಬಂದು ಸಂದರ್ಭದಲ್ಲೇನೆ ಮಾನ್ಯ ಮುಖ್ಯಮಂತ್ರಿ ನಮ್ಮ ಕರೆದು ಮೀಟಿಂಗ್ ಮಾಡಿದ್ರು ಅವ್ರು ಹೇಳಿರುವಂತಹ ವಿಚಾರ ಇಷ್ಟೇ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅವುಗಳನ್ನು ಅನುಷ್ಠಾನ ಮಾಡೋದಕ್ಕೆ ಕೆಲವು ಸಮಯ ಬೇಕಾಗುತ್ತೆ ಆದ್ದರಿಂದ ನೀವು ಸ್ವಲ್ಪ ಸಮಯ ಕೊಡಬೇಕು ನಮ್ಗೆ ಅನ್ನುವಂಥ ಮಾತನ್ನು ಹೇಳಿದ್ರು ಐದು ಗ್ಯಾರಂಟಿಗಳು ಕೂಡ ಇವತ್ತು ಅನುಷ್ಠಾನಗೊಂಡಿದ್ದಾವೆ ಆರನೇ ಗ್ಯಾರಂಟಿಯಾಗಿ ಆರನೇ ಭರವಸೆ ಸರ್ಕಾರಿ ನೌಕರರಿಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸತಕ್ಕಂಥದ್ದು ಅನುದಾನಿತ ಮತ್ತು ಸರ್ಕಾರಿ ನೌಕರರಿಗೆ ನಿಗಮ ಮಂಡಳಿ ಇತರ ಎಲ್ಲ ಯಾರ್ಯಾರಿಗೆ ಎನ್ ಪಿ ಎಸ್ ಅಂತ ಹೇಳಿ ಅಡಾಪ್ಟ್ ಆಗಿದೆಯೋ ಕರ್ನಾಟಕದಲ್ಲಿ ಅವರಿಗೆಲ್ಲರಿಗೂ ಕೂಡ ಎನ್ ಪಿ ಎಸ್ ಇಂದ ಓ ಪಿ ಎಸ್ಗೆ ಹೋಗ್ತಕ್ಕಂಥ ಒಂದು ಇದನ್ನ ಭರವಸೆಯನ್ನ ಕೊಟ್ಟಿತ್ತು ಸರ್ಕಾರ ಅದರಂತೆ ಅದನ್ನ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ಕಳೆದ ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ ಸರ್ಕಾರ ಮಾಡಲಿಲ್ಲ ಅಂತ ಹೇಳ್ತಾ ಇಲ್ಲ ಆದರೆ ಕಾಲ ವಿಳಂಬ ಆಗ್ತಾ ಇದೆ ಆದ್ರಿಂದ ನೌಕರರೆಲ್ಲರೂ ಕೂಡ ಇವತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಅಲ್ಲಿ ನಮಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಓ ಪಿ ಎಸ್ ಅನ್ನ ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾಳೆ ದಿವಸ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಒಂದು ಹೋರಾಟವನ್ನ ಒಂದು ದಿವಸದ ಹಕ್ಕೊತ್ತಾಯ ತರಣಿಯನ್ನ ನಾವು ಆಯೋಜಿಸಿದೀವಿ ತಾವೆಲ್ಲರನ್ನು ಕೂಡ ಈ ನೌಕರರ ಏನು ಎನ್ ಪಿ ಎಸ್ ನೌಕರರ ಮತ್ ನಿಗಮ ಮಂಡಳಿಯಲ್ಲಿ ಅನುದಾನಿತ ಶಿಕ್ಷಕರ ಈ ಪಿಂಚಣಿಯನ್ನ ಕೊಡಿಸಿಕೊಡುವಲ್ಲಿ ತಾವು ಸರ್ಕಾರಕ್ಕೆ ಈ ಏನು ಒಂದು ಒತ್ತಾಯವನ್ನು ನಮ್ಮ ಪರವಾಗಿ ಮಾಡಬೇಕು ಆದ್ರಿಂದ ಈ ಒಂದು ಹೋರಾಟಕ್ಕೆ ತಮ್ಮ ನೈತಿಕ ಬೆಂಬಲವನ್ನ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ನಾವು ಕರೆದಿದ್ದೀವಿ ಸ್ನೇಹಿತರೆ